ನಮಸ್ಕಾರ ಮಿತ್ರರೆ, ಈ ಪರ್ಟಿಕ್ಯುಲರ್ ಬಾಕ್ಸ್ ಇದು H S B C Premier account ಮತ್ತು ಕ್ರೆಡಿಟ್ ಕಾರ್ಡ್ ಇದರಲ್ಲಿ ಇದೆ. ಬನ್ನಿ, ಇದನ್ನು ಅನ್ಬಾಕ್ಸ್ ಮಾಡಿ ನೋಡೋಣ ಏನೇನಿದೆ ಇದರಲ್ಲಿ. ಬರೀ ಡೆಬಿಟ್ ಕಾರ್ಡ್ ಇದೆಯೋ ಅಥವಾ ಕ್ರೆಡಿಟ್ ಕಾರ್ಡ್ ಕೂಡ ಇದೆಯೋ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಬನ್ನಿ, ಇದನ್ನು ಅನ್ಬಾಕ್ಸ್ ಮಾಡೋಣ. ಒಂದು ಪ್ರೀಮಿಯಂ ಅನ್ಬಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ, ಯಾಕಂದರೆ ಇದು highest premium account, more than three lakhs salary credit ಇರೋರಿಗೆ ಅಥವಾ quarterly more than four lakhs account ಇಟ್ಟಿರೋರಿಗೆ ಮಾತ್ರ ಈ ಅಕೌಂಟ್ನ ಕೊಡ್ತಾರೆ. ಇದು H S B C Premier debit card. ನೋಡಿ, ಕಾರ್ಡ್ ಇಲ್ಲಿ ಇಟ್ಟಿದ್ದಾರೆ. This is how the card looks like. ಈ ರೀತಿ ಹಿಂದೆ ಎಲ್ಲ ಕಾರ್ಡ್ ಡೀಟೇಲ್ಸ್ ಇದೆ. ಸೊ ಮುಂದ್ಗಡೆ ನೋಡಿದಾಗ ಈ ರೀತಿ ಕಾಣುತ್ತೆ H S B C Premier debit card. Right, so ಇದನ್ನು ಲಿಫ್ಟ್ ಮಾಡಿದ್ರೆ ಇಲ್ಲೊಂದು ಡೀಟೇಲ್ಸ್ ಇರೋ ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಇದೊಂದು ಇನ್ನೊಂದೇನೋ ಬಾಕ್ಸ್ ಕೊಟ್ಟಿದ್ದಾರೆ, ಅದನ್ನು ಹಿಂಗೆ ಲಿಫ್ಟ್ ಮಾಡ್ಬೋದು. Opening up world of opportunities ಅಂತ ಎರಡು. ಮೋಸ್ಟ್ಲಿ ಗಿಫ್ಟ್ ವೌಚರ್ ಕೊಡ್ತೀನಿ ಅಂತ ಹೇಳಿದರು ಟ್ವೆಲ್ ತೌಸಂಡ್ ರುಪೀಸ್ಗೆ. ಇದರದ್ದು ಸಿಗ್ನೇಚರ್ ಡೆಬಿಟ್ ಕಾರ್ಡ್ ಹೇಗೆ ಸ್ಟಾರ್ಟ್ ಮಾಡ್ಬೋದು ಯೂಸ್ ಮಾಡೋದನ್ನು ಹಾಗೆ ಹಿಂಗೆ ಅಂತ ಒಂದು ಸ್ವಲ್ಪ ಡಾಕ್ಯುಮೆಂಟೇಷನ್ ಕೊಟ್ಟಿದ್ದಾರೆ, ಅದಿದೆ. ಆಮೇಲೆ ನೋಡಿ ಹಾಕಿದ್ದಾರೆ ಇಂಟರ್ನ್ಯಾಷನಲ್ ಪ್ರಿವಿಲೇಜಸ್ ಎಲ್ಲ ಇರುತ್ತೆ ಇದರಲ್ಲಿ. Wealth management services, metal H S B C Premier credit card ಅದು ಬರುತ್ತೆ actually. Welcome offers including Epicure by Taj Hotels and Easy Diner Prime membership ಅಂತ ಹಾಕಿದ್ದಾರೆ ನೋಡಿ. ಆಮೇಲೆ premier exclusives, complimentary golf games and lessons, overseas education assistance, twenty four seven global concierge including airport meet and assist services, iconic experience, luxury dining, ಇವೆಲ್ಲ ಪ್ರಿವಿಲೇಜಸ್ ಕೊಡ್ತಾರೆ. So access to international wealth hubs and remit overseas under liberalised remittance scheme to meet your global needs ಅಂತ ಇದೆಲ್ಲ ಕೆಲವೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಆಲ್ ರೈಟ್, ಇಲ್ಲಿ global benefits with debit card ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಸೊ ಇದರಲ್ಲಿ ಏನಿದೆ, ಅದೇ ಇದರಲ್ಲಿ ಅದೇ ಇದ್ದಿದ್ದು ಎರಡು ಡಾಕ್ಯುಮೆಂಟೇಷನ್ನು. ಇದರಲ್ಲಿ ಏನಿದೆ ನೋಡೋಣ. ಇದು ಕ್ರೆಡಿಟ್ ಕಾರ್ಡ್ ಇದೆಯಾ ಅಥವಾ ಏನು ಪಿನ್ ಡೀಟೇಲ್ಸ್ ಏನಾದ್ರು ಇತ್ತಾ ಏನೋ ನೋಡೋಣ. ಕಿಟ್ಟಲ್ಲಿ ಏನೇನಿದೆ ಚೆಕ್ ಮಾಡೋಣ. ಓಕೆ, ಸೊ ಇದು ಇದರಲ್ಲಿ ಕ್ರೆಡಿಟ್ ಕಾರ್ಡ್ ಏನಿಲ್ಲ, ಬರೀ ಡೆಬಿಟ್ ಕಾರ್ಡ್ದು ಕಿಟ್ಟಿದು. ಸೊ ಈ ರೀತಿ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಕೊಡೋ ರೀತಿ ಇದನ್ನ ಪ್ಯಾಕೇಜ್ ಮಾಡಿದ್ದಾರೆ. ಡೆಬಿಟ್ ಕಾರ್ಡು ಮತ್ತು ಚೆಕ್ ಬುಕ್ನ ಅವರು ಕಳಿಸ್ಕೊಟ್ಟಿದ್ದಾರೆ ಅಷ್ಟೇ.